ಮಾಡ್ಕೊಡ್ತಾಳತ್ತಲ್ರಿ, ಹೋರೆ ಮಾಡ್ಸ್ಕೊಂಡು ತಿನ್ ಹೋರೆ, ನನ್ಗೂ ರೆಸ್ಟ್ ಆದಂಗ ಆಕ್ಕೈತಿ.
ಅಲ್ಲೋ ರಮ, ಹಗಲ ರಾತ್ರಿ ದುಡ್ದೆ ನಿನ್ ಹೆಂಡತಿಗೆ ನೌಕರಿ ಹಚ್ಚಿದಿ, ನಿನ್ ಜೀವನ ಆರಾಮಾಯ್ತಾನ ಈಗ?
ಯಾಕೆ ಓಣ ಹಿಂಗ್ ಕೇಳಾಕತ್ತಿ?
ಊರಾನ ಮಂದಿ ಮಾತಾಡತ್ತಿತ್ತು, ಅದಕ್ಕೆ ನಾನು ನಿನಗೆ ಕೇಳ್ಬೇಕಾತ.
ಏನೋಣ ಊರ ಮಂದಿ ನೂರ್ ಮಾತಾಡ್ತಾರ, ಮಾತಾಡ್ಲಿಕ್ಕೆ ಅವ್ರ ಹೊಟ್ಟೆನ ತುಂಬುದಿಲ್ಲ. ಏನೋ ಅವಾಗ ಜೀವನ ಸ್ವಲ್ಪ ಕೆಟ್ಟಿತ್ತ, ಅವಾಗ ಮಾತಾಡಿಲ್ಲ. ಈಗ ಸ್ವಲ್ಪ ಚಲೋ ಸುದ್ದಿಗೆ ಬಿದ್ದೈತಿ, ಮತ್ ಮಾತಾಡೋರಲ್ಲ.
ಸುದ್ದಿದ್ರ ಆತಪ್ಪ, ಏನೋ ಮಂದಿ ಮಾತಾಡತ್ತಿದ್ರ, ಅದಕ್ಕೆ ಬಂದ್ ನಿನ್ ಕೇಳ್ಬೇಕಾಗಿತ್ತು, ಕೇಳಿನಿ.
ಅಲ್ಲಣ್ಣ, ಮಂದಿ ಮಾತಾಡ್ತಾರ ತಂದು ನೀನು ಮಾತಾಡಕತ್ತಿಲ್ಲ, ಯಾಕೆ ನನ್ ಮ್ಯಾಗ ನಂಬಿಕೆ ಇಲ್ಲ ನಿನಗ?
ನಮ್ ಕೇಳ್ತ ನೀನ್ ಕೇಳಾಕ್ ಬಂದನು, ನೀ ಆರಾಮದನ ಅಂದಿಲ್ಲ ಸಾಕ, ಏನೋ ಕೆಲಸ ಮಾಡಕತ್ತಿ ಮಾಡ, ಬರ್ತೀನಿ ನಾವ.
ಅಲ್ಲ, ನನ್ನ ಹೆಂಡತಿಗೆ ನೌಕರಿ ಹತ್ತಿ ಇನ್ನೂ ಒಂದ್ ತಿಂಗಳಾಗಿಲ್ಲ, ಮನ್ಯಾಗ ಜಗಳ ಆಡೋದು ಊರಿಗೆಲ್ಲ ಗೊತ್ತಾಗೈತಿ. ಅಂದ್ರ
ಮನ್ಯಾಗನ ಅದಿನಂತ ಗೊತ್ತಿದ್ರುನು ಪಗಲ ಮುಚ್ಕೊಂಡ್ ಕೂತಿಲ್ಲ. ಹೌದು, ಹಿಂಗ್ಯಾಕ್ ಕೂತಿ ತಲೆ ತೆಳಗ್ ಹಾಕೊಂಡ?
ಊರಾಗ ಮಂದಿ ಮಾತಾಡೋದು ಅಷ್ಟ ಅಲ್ದ, ಮನಿತನ ಬಂದ್ ಬಂದ್ ಹೇಳಾಕತೈತಿ ನಮ್ಮಿಬ್ಬರು ಜಗಳ, ಮೊದಲು ಹೆಂಗಿದ್ವಿ ಈಗ ಹೆಂಗಾದ್ವಿ ಅಂತಂದು.
ಅಂತದೇನಾಗೈತಿ?
ಯಾಕಂತ ಕೇಳ್ತಿ, ನಿನ್ಗೆ ಗೊತ್ತಿಲ್ಲ ಏನ್ ನಿನ್ ನೌಕರಿ ಆಗೈತಿ ಆಗೈತಿ, ನನ್ನ ಮನಸ್ಸು ಚೇಂಜ್ ಮಾಡೈತಿ.
ಹಂಗಂದ್ರ ನಾ ನೌಕರಿ ಮಾಡೋದು ನಿಮ್ಗೆ ಇಷ್ಟ ಇಲ್ಲ?
ಹಂಗೇನಿಲ್ಲ.
ಸಾಕ್ ಸುಮ್ ಕೂಡ್ರಿ. ಇಷ್ಟ್ ದಿನ ನೀವ್ ಹೇಳ್ದಂಗ ನಾ ಕೇಳಿನಿ, ಇನ್ ಮುಂದ್ ಆಗುದಿಲ್ಲ. ಈಗ ನನಗ ನೌಕರಿ ಆಗೈತಿ, ನಾ ನೌಕರಿ ಮಾಡಬೇಕ.
ಅಲ್ಲ, ನಿನ್ ನೌಕರಿ ಮಾಡ್ಬೇಡ ಅಂತ ಹೇಳಕತ್ತೀನಿ ನನ್ನ? ಹಂಗಲ್ಲ, ಮೊದಲಿದ್ದ ಪ್ರೀತಿ ಯಾಕಿಲ್ಲ ಅಂತ ಕೇಳಾಕತ್ತೀನಿ.
ನೋಡ್ರಿ, ಮೊದಲ ನಾನು ಮನ್ಯಾಗ ಇರ್ತಿದ್ದೆ, ಇಬ್ರು ಎಲ್ಲಾನು ನೋಡ್ಕೊಂಡ್ ಹೋಗ್ತಿದ್ವಿ. ಈಗ ನನ್ಗೂ ನೌಕರಿ ಆಗೈತಿ, ನನ್ಗ ಕೊಡಾಕ್ ಟೈಮ್ ಇಲ್ಲ, ಇನ್ನ ಎಲ್ಲಾನು ಹೆಂಗ್ ನೋಡಕ್ ಆಗ್ತೈತಿ? ಹೋರಿ, ಏನ್ರಿ ಸ್ವಲ್ಪ ತಿಂದು ಮುಂದಿನ ಕೆಲ್ಸ ನೋಡ್ರಿ, ನಾ ಇನ್ ಬರ್ತೀನಿ.
ಅಲ್ಲೋ ರಾಮ, ಮಾತಾಡ್ಬೇಕಂತ ಕರೆಸೇನ್ ಸುಮ್ಮನಿತ್ತಿಲ್ಲ.
ಅದ ಮಮ್ಮ, ಪೂಜಾನ್ ವಿಷಯನ ಮಾತಾಡೋದಿತ್ತು, ಅದಕ್ಕ ಬಾ ಅಂತ ಹೇಳಿದೆ.
ಪೂಜಾನ್ ವಿಷಯ ಮತ್ತೇನಾಗೈತಿ?
ಹ್ಮ್ ಏನಾಗೈತಿ ಅಂತಂದ್ರ, ಏನು ನೌಕರಿ ಆಗೈತಿ ಆಗೈತಿ ಮಾಮ, ಮೊದಲಿದ್ದಂಗಿಲ್ಲ ಪೂಜೆ. ಯಾಕೋ ಏನೇನೋ ಮಾತಾಡ್ತಾಳ, ಏನೇನೋ ಮಾಡಕತ್ತಾಳ.
ನೋಡ್ ರಾಮ, ಇಂಥದ್ ಕಡಿಮೆ ಬಿದ್ದೈತಿ ಅಂತ ಹೇಳಿ ನಾನು ಅಂತೇಳಿ ಬಾ, ನನ್ನ ಕೊಟ್ಟು ನಡೆಸ್ತಾನ. ಆದ್ರ ಹಿಂಗ ಮಾತಾಡಕತ್ತಾಳ ಅಂತ ಹೇಳಿ ನನ್ನ ತನ ಬರಾಕ್ ಹೋಗ್ಬೇಡ.
ಮಾಮ, ನನಗರ ಯಾರದಾರ? ಇದಕ್ಕೆ ತಂಗಿದಾರ, ಆಕಿನೂ ಸಣ್ಣಕ್ಕಿದ್ದಾಗಿನಿಂದ ಹಾಸ್ಟೆಲ್ದಾಗ ಕಲ್ಯಾಕತ್ತಾಳ. ಎಷ್ಟಾಗಲಿ ನಾನು ನಿಮ್ ಜೊತೆ ಇದ್ದು ಬೆಳೆದವನ ಎಲ್ಲ, ಹಿಂಗ್ ಮಾಡಕತ್ತಾಳ ಅಂತಂದ್ ಹೇಳಾಕಂತ ಬಂದ್ರ.
ಯಾಕಪ್ಪ ಈಗ ನೆನಪ ಆಕತ್ತನ ಕೂಡಿ ಬೆಳೆದಿದ್ದ? ಅವತ್ ಅಕ್ಕಿ ಮಾತ ಮೇಲ್ಗಟ್ಟಿಗೆಸಿ ನಮ್ಮ ಮನ್ಯಾಂದ ತಗೊಂಡ್ ಹೋಗಿ ಮದಿವೆ ಆದಿಲ್ಲ. ಅವತ್ ನಾವ್ಯಾರು ನೆನಪಾಗ್ಲಿಲ್ಲ, ನಮ್ಮ ಮಾತ್ ಕಿಮ್ಮತ್ತಿದ್ದಿದ್ದಿಲ್ಲ ಅವತ್.
ಇಲ್ಲ ಮಾಮ, ಹಂಗೇನಿಲ್ಲ. ನಾ ಅವತ್ತು ಹೆಂಗಿದ್ನೋ ಇವತ್ತು ಹಂಗದೀನಿ. ಆದ್ರ ಪೂಜಾನು ಯಾಕೋ ಬದಲಾಗಕತ್ತಾಳ ಮಾಮ.
ಮಾವ ಅನ್ನೋ ಮಮಕಾರ ನಿನಗ ಅವತ್ತ ಇತ್ತಂತೇಳಿ ನಿನ್ನ ಬಾಳೆ ಈಗ ಹಿಂಗ ಅಕ್ಕಿದ್ದಿಲ್ಲ. ಬಾ, ನಾ ಎಲ್ಲ ಹೇಳ್ತೇನೆ.
ಅಣ್ಣ ಹೆಂಗದಿ?
ಆರಾಮದೀನಿ, ನೀ ಆರಾಮದಿ?
ಹಾ ಅಣ್ಣ, ನಾನು ಆರಾಮಿದ್ದೀನಿ. ವೈನಿ ಹೆಂಗದಾಳ?
ಹ್ಮ್, ಆಕಿನೂ ಆರಾಮದವ. ಮತ್ತ ಈಗೇನ ಸೂಟಿಗೆ ಅಂತ ಬಂದೇನವ?
ಸುಟ್ಟಿ ಅದು ಏನಿಲ್ಲ ಅಣ್ಣ, ಇನ್ ಮೇಲೆ ನಾ ಇಲ್ಲೇ ಇರ್ಬೇಕಂತ ಬಂದೆ ನಾನು.
ಏನ್ ಮಾತಾಡಕತ್ತೀವ? ಹಾ, ಈ ಸದ್ಯ ಪರಿಸ್ಥಿತಿ ಒಳಗ ನಾನು ಇಲ್ಲಿರುವ ವಜ್ಜಾಗೈತಿ ಅಂತದ್ರಾಗ ನೀನು ಇಲ್ಲೇ ಇರ್ತೀನಿ ಅಂತ ಮಾತಾಡಕತ್ತಿ.
ಅಲ್ಲಣ್ಣ, ನಾ ಈ ಮನ್ಯಾಗ ಇರ್ತೀನಿ ಅಂದಿದಕ್ಕ ನೀ ಹಿಂಗ್ ಮಾತಾಡಕತ್ತಿದಿ ಯಾಕ? ವೈನಿದ ನಿಂದ ಏನ ಪ್ರಾಬ್ಲಮ್ ಆಗೈತೇನ?
ಇಲ್ವಾ, ನೀ ಇರ್ತೀನಿ ಅಂತ ಹೇಳಿದ್ದಕ್ಕ ನಾನು ಮಾತಾಡಕತ್ತಿಲ್ಲ. ಆದ್ರ ನಿಮ್ಮ ಮನಿ ಬಹಳ ಪರಕಾಗ್ಯಾವ, ಮೊದಲಿದ್ದಂಗ ಈಗಿಲ್ಲ. ಅದಕ್ಕ ನೀ ಇರೋದ್ ಬೇಡ, ಎರಡು ದಿವ್ಸ ಇದ್ದ ಆರಾಮ್ ಮತ್ತೆ ಹಾಸ್ಟೆಲ್ಗೆ ಹೋಗ್ಬಿಡತ್ತೀವ.
ಇಲ್ಲ ಅಣ್ಣ, ಇನ್ ಮ್ಯಾಲ ಇಲ್ಲೇ ಇರ್ಬೇಕಂತ ಬಂದೀನಿ, ಹೊಳ್ ಹೋಗಲ್ಲ ಅಣ್ಣ ನಾನು.
ಏನವ ತಲೆಗಟ್ಟೈತೆ ನಿಂದ? ಹೇಳಕತ್ತೀನಿಲ್ಲ, ಮೊದಲಿದ್ದಂಗ ನಿಮ್ಮ ಮನಿ ಇಲ್ಲ ಅಂತಂದ ಈ ಮನೆ ನಾನೇ ಇರೋದು ವಜ್ಜಾಗೈತಿ ಅಂತದ್ರಾಗ ಇಲ್ಲೇ ಇರ್ತಾಳಂತ. ಇಲ್ಲೇ ನಡಿ, ನಾನು ನಿನ್ನ ಬಿಟ್ಟು ಬರ್ತೀನಿ.
ಯಾರು ಬಂದ್ರು ನಾ ಹೋಗಲ್ಲ. ಅಲ್ಲಣ್ಣ, ನಮ್ಗೆ ಇಟ್ಟು ಪ್ಲೇಸ್ ಹೇಳವ, ನೀನೇ ವೈನಿಗೆ ಇಟ್ಟು ಅನ್ಸಕತ್ತಿ.
ಹೊತ್ತು ಬಂದಂಗ ಹೋಗ್ಬೇಕು ಅಂತ ಹೇಳ್ತಾರ.
ಹಾ,
ಅವತ್ ನನ್ನ ಹೊತ್ತಿತ್ತು, ನನ್ನ ಮಾತು ನಡೀತಿತ್ತು. ಆದ್ರೆ ಇವತ್ತ ಅಕ್ಕಿ ಹೊತ್ತೈತಿ, ಆಕೆ ಅಂದಂಗ ನಡ್ಯಾಕತ್ಬಿಟ್ಟೈತಿ.
ಓಹೋ, ಇಕ್ಕಿನ ಇವ್ರ ತಂಗಿ? ಫೋಟೋದಾಗ ನೋಡಿದ್ದೆ. ಅಡ್ಡಿ ಇಲ್ಲ, ಚಂದ ಅದಾಳ. ಏನೋ ಗುಸು ಗುಸು ಮಾಡ್ತಾರಲ್ಲ.
ಅಲ್ಲ, ನೀನೇ ಸಮಾಧಾನ ಆಗಿರುವಾಗ ನಿನ್ ತಂಗಿನ ನಾ ಯಾಕ್ ಸಮಾಧಾನ ಆಗಿರ್ಬಾರ್ದು? ವೈನಿ ಹೊಡೆದ್ರೆ ಹೊಡ್ಸ್ಕೋತೀನಿ, ಏನೇ ಅಲ್ಲಿ ಈ ಮನಿ ಬಿಟ್ಟು ಹೋಗಲ್ಲ ಅಣ್ಣ.
ಸರಿ ನಾವ, ನೀನು ಎಷ್ಟು ಗಟ್ಟಿಯಾಗಿ ನಿಂತಿ ಅಂದ್ರ ನಾ ಯಾಕೆ ಬಾಡನ್ಲಿ, ಇದೇ ಮನ್ಯಾಗ ಇರಕತ್ತಿ. ಸಣ್ಣವರಿದ್ದಾಗಿನಿಂದ ತಾಯಿಯನ್ನು ಕಳ್ಕೊಂಡು ಕೊರಗ್ನಾಗ ಬೆಳೆದೀವಿ. ಅಪ್ಪ ನೋಡ್ರ ಅಂತವ ಬಾರವ, ಇವು ಒಂದೇ ಮನ್ಯಾಗ ಇರೋಣಂತ.
ಓಹೋ, ಮಹಾರಾಜರು ಎಲ್ಲಾ ಕೆಲ್ಸ ಮುಗಿಸಿ ಯಾರ ಹತ್ರನ ಮಾತಾಡ್ಕೊತ್ ನಿಂತಂಗೈತಿ.
ಏ ಪೂಜಾ, ಆಕಿನ ಯಾರಂತ ಮಾಡಿ? ನಮ್ ತಂಗಿ.
ಏನು ನಿಮ್ ತಂಗ್ಯಾ? ಓಹೋ, ಹಾಸ್ಟೆಲ್ದಾಗ ಕಲ್ತಕಿ ಈಕಿನೇ ಏನ?
ಹೌದ್ರಿ ವೈನಿ, ಹಾಸ್ಟೆಲ್ ಇದ್ದಕಿ ನಾನೇ ರೂಪ ಅಂತ. ಆರಾಮ್ರಿ?
ಹಾ ಹಾ, ಆರಾಮದಿನಂತ ನಿಮ್ ಜೋಡಿ ಮಾತಾಡತ್ತೀನಿ.
ನಿತ್ಯ ಮಾತಾಡಕತ್ತಿಲ್ಲ, ಕರ್ಕೊಂಡು ಹೋಗಿ ದೂರಿಂದ ಬಂದಾವ, ತಪ್ಪೇನ್ರಿ ಮಾಡಿಕೊಡು.
ಯಾಕ ನಾ ಯಾಕ್ ಮಾಡ್ಕೊಡ್ಬೇಕು? ಆಕಿ ಹೆಣ್ಣಲ್ಲ, ಮಾಡ್ಕೊಳಕ್ ಬರಂಗಿಲ್ಲ.
ಏ
ಅಣ್ಣ ಬ್ಯಾಡಣ್ಣ, ನಾ ಎಲ್ಲ ಮಾಡ್ಕೋತೀನಿ.
ಮಾಡ್ಕೊಡ್ತಾಳತ್ತಲ್ರಿ, ಹೋರೆ ಮಾಡ್ಸ್ಕೊಂಡು ತಿನ್ ಹೋರೆ, ನನ್ಗೂ ರೆಸ್ಟ್ ಆದಂಗ ಆಕೈತಿ.
ನೀನ್ ಗಾಬರಿ ಹೋಗ್ಬೇಡ, ಇವತ್ತ ಬಂದಿ ಮೊದ್ಲ ಹೇಳಿದ್ನಲ್ಲ, ಹಿಂಗಾಗಿ ಅವರು. ಬಾ, ವಿಚಾರ ಮಾಡಬೇಡ.
ಯಾಕವ ರಾಮನ ಬೇಕು ರಾಮನ ಬೇಕು ಅಂತ ಹೇಳಿ ಬೆನ್ನ ಹತ್ತಿ ಮದುವೆ ಆಗಿ ಹೋದ್ವಿ. ಈಗ ಅವ ನಿನ್ ಸಂಬಂಧ ಹಗಲ ರಾತ್ರಿ ದುಡಿಯಾಕತ್ತಾನ. ಈಗ ಎರಡು ದಿವಸ ಆಯ್ತ ನೌಕರಿ ಬಂದ್ ಗಿಸಿನ್ ಬಾಳ ಯಾಕ ಕೀಳಾಗಿ ನೋಡಕತ್ತಿ ಅತ್ತವನ್ನ.
ಅಣ್ಣ, ನಾನ್ ನಿನ್ಕಿನ ಸಣ್ಣಕ್ಕಿ, ನನಗ್ ತಿಳಿಯಾತೈತಿ, ಆದ್ರ ನೀ ತಿಳಿಯವಲ್ದ.
ತಿದ್ದಿ ತೀಡಿ ನಡೆಯುವ ಸಂಸಾರದಾಗ ತಿಳ್ಕೊಬೇಕಾಗತ್ತವ, ತಿಳ್ಕೊಬೇಕಾಗತ್ತ. ನಿಮ್ ಸಂಸಾರ ನನಗ್ ಹೆಂಗ ತಿಳಿತೈತಿ?
ಅಣ್ಣ, ನೀ ಹೇಳ್ದಂಗ ಅವ್ರ ಮಾತ್ ಕೇಳ್ಕೊತ್ ಹೋದ್ರ ನಾ ಇಷ್ಟು ದಿನ ಕಲ್ತಿದ್ದು ನೌಕರಿ ಮಾಡಾತಿರೋದು ವ್ಯರ್ಥ ಆಗ್ತೈತಿ.
ಇಬ್ರು ಗಂಡ ಹೆಂಡತಿ ಕೂಡಿ ಸುದ್ದಗ ಸಂಸಾರ ಮಾಡ್ಕೊತ ಹೋದ್ರ ಸಂಸಾರ ದಂಡಿಗೆ ಹತ್ತಾವ. ನೀ ಒಂದ್ ದಿಕ್ಕ ಅವ ಒಂದ್ ದಿಕ್ಕ ಹೋದ್ರ ಸಂಸಾರ ಒಡದನು ಚುನೂರ್ ಅಕ್ಕಾವ. ಅವ ನನ್ನ ಮುಂದೆ ಹೇಳಿದಂಗ ಇಡೀ ಊರ್ ಮಂದಿ ಮುಂದೆ ಏನಾರ ಹೇಳಿದ್ದ ಆದ್ರ ನನ್ನ ಮನಿ ಮರ್ಯಾದೆ ಏನಾಕತೈತಿ ನಿನಗ್ ಗೊತ್ತೈತನ?
ಅಣ್ಣ, ಈ ಮಾತ ನನಗ್ ಹೇಳದೆ ಅವ್ರಿಗ್ ಹೇಳ, ಯಾಕಂದ್ರ ನಾನು ನನ್ ನಡತಿ ಒಳಗ ಅದೀನಿ, ಅವ್ರ ನಡತಿ ತಪ್ಪಾತಿರೋದು.
ಅವನ ಬಗ್ಗೆ ನೀ ನನಗ್ ಬಾಳ ಹೇಳಕ್ ಹೋಗ್ಬೇಡ. ಅವ ಹೆಂಗತ್ತ ನನಗೆಲ್ಲಾ ಗೊತ್ತೈತಿ. ನೀ ಹಿಂಗ್ ಹೇಳಿದ್ರ ಕೇಳುದಿಲ್ಲ. ಇಬ್ಬರನ್ನು ಕೂಡ್ಸೆ ಹೇಳ್ತೀನಿ, ಬಾ ಮನಿ.
ಹ್ಮ್ ನಮ್ಮಣ್ಣ ನನಗಿಂತ ಎತ್ತರ ಬೆಳೆದ್ ಖರೆ, ಆದ್ರ ನನ್ನಷ್ಟು ಬುದ್ಧಿ ಬರ್ಲಿಲ್ಲ.
ಅಲ್ಲ ರೂಪ, ನಿಮ್ಮ ಅಣ್ಣನ ಮೂರ್ ಹೊತ್ತು ಊಟ ಮಾಡಿ ಆ ಮನ್ಯಾಗ ಆರಾಮಿಲ್ಲ ಅಂತ ಮನ್ಯಾಗ ನೀ ಇರಾಕ್ ಬಂದಿ, ನಿಂಗ್ ಸ್ವಲ್ಪ ಬುದ್ಧಿ ಐತಿ?
ನಮ್ಮ ಮನೆಗೆ ನಾ ಬಂದಿನಿ, ಮೂರ್ ಹೊತ್ತ ನಮ್ಮ ಅಣ್ಣ ನಮ್ಮ ಮನಿ ಕೈಲಿ ಉಳ್ಳಿಕಂದ್ರ ಏನಾಯ್ತು, ನಾ ನಮ್ಮ ಅಣ್ಣಗ ಮಾಡ್ ಹಾಕ್ತೀನಿ.
ಇನ್ನೂ ಸುದ್ದಿ ಹೇಳಕತ್ತೀನಿ ರೂಪ, ನಿಮ್ಮ ಅಣ್ಣನ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಈ ಮಾತ್ ಖರೇನೆ ಐತ್ರಿ. ನಾನು ಬಂದಾಗಿದ್ದ ನೋಡಕತ್ತೀನಿ, ನಮ್ಮ ಅಣ್ಣ ಒಂದ್ ತರಾನೇ ಅದಾನ, ಯಾಕ ಅನ್ನೋದು ತಿಳಿಯಕತ್ತಿಲ್ಲ.
ಹೆಂಗ್ ತಿಳಿತೈತಿ ನಿಮ್ಗೆ? ಹೆಂಗ್ ತಿಳಿತೈತಿ? ನಿಮ್ಮ ಮನ್ಯಾಗ ಇದೇ ಈಗ ಹೊಕ್ಕಳಲ್ಲ, ಆಕಿ ಹೋದ್ಮ್ಯಾಗ ನಿಮ್ಗೆ ತಿಳಿತೈತಿ.
ನಮ್ಮ ಅಣ್ಣನೂ ವೈನಿಗ ಅನ್ಸ್ತಾನ, ನೀವೂ ನಮ್ಮ ವೈನಿಗ ಅನ್ಸ್ತೀರಿ. ಅಷ್ಟು ಬರಿಕೆ ಅದಾಳ ನಮ್ಮ ವೈನಿ.
ಬಂದ ಮೂರ್ ದಿವ್ಸ ಆತ, ಇನ್ನೂ ನಿನಗೆ ಇನ್ನೂ ಗೊತ್ತಿಲ್ಲ. ಇನ್ನು ಇರಾಕ ಬಂದಿಲ್ಲ, ಎಲ್ಲ ಗೊತ್ತಾಕತಿ, ಇರು.
ಏನವ ರೂಪ, ಬಂದಾಗಿಂದ ಬರೇ ಹೊರಗ ಸುತ್ತಾಡತಿ, ಮನ್ಯಾಗಿರ್ಬೇಕು, ವೈನಿ ಜೋಡಿ ಒಂದ್ ನಾಕ್ ಮಾತ್ ಮಾತಾಡ್ಬೇಕನ್ನೋ ಖಬರ್ ಐತಿ ನಿಂಗ?
ಅಲ್ರಿ ವೈನಿ, ಬಂದಾಗಿದ್ದ ನೋಡಕತ್ತೇನ್ರಿ, ನೀವೇ ಡ್ಯೂಟಿ ಡ್ಯೂಟಿ ಅಂತ ಹೋಗ್ತೀರಿ, ಯಾವಾಗ ಮಾತಾಡ್ಬೇಕ್ರಿ ನಿಮ್ ಜೊತೆ?
ಮಾತಾಡೋ ಮನಸ್ಸಿದ್ರ ಮನ್ಯಾಗಿದ್ದು ಮಾತಾಡ್ತಿದ್ದಿ, ಸಿಟ್ಟಾಗಿದ್ದು ಸುತ್ತಾಡೋ ಚಟ ಐತ್ಲಾ, ಅದಕ್ಕ ಸುತ್ತಾಡಾತಿ.
ನೀವು ನನ್ ಬಗ್ಗೆ ವಿಚಾರ ಮಾಡೋದ್ ಬಿಡ್ರಿ, ನಮ್ಮ ಅಣ್ಣನ್ ಬಗ್ಗೆ ವಿಚಾರ ಮಾಡ್ರಿ. ಯಾವತ್ತಾದ್ರೂ ನಮ್ಮ ಅಣ್ಣನ್ ಬಗ್ಗೆ ವಿಚಾರ ಮಾಡ್ರಿ ಏನ್ರಿ?
ವಿಚಾರ ಮಾಡಿದ್ದಕ್ಕವ ಇಲ್ಲಿವರೆಗೂ ಸಂಸಾರ ಜಕ್ಕೊಂಡ್ ಹೊಂಟಿರೋದು. ನಂದ್ ಬಿಡು, ನಿಂದ್ ಹೇಳು. ನೀನು ವಯಸ್ಸಿಗ್ ಬಂದಿದಿ, ಮದ್ವೆ ಗಿದ್ವಿ ಆಗುದು ಯೋಚನೆ ಅದ ಇಲ್ಲ?
ಮದುವೆ ಫಸ್ಟ್ ನಮ್ಮ ಅಣ್ಣನ್ ಸಂಸಾರ ಚಲೋ ಅಲ್ಲಿ, ಆಮೇಲೆ ನನ್ ಮದುವೆ ಬಗ್ಗೆ ನೋಡ್ಕೋತೀನಿ ನಾ.
ನೋಡ್ರೂಪಾ, ವಯಸ್ನಾಗ ದೊಡ್ಡಕ್ಕಾಗಿ ಒಂದ್ ಮಾತ್ ಹೇಳ್ತೀನಿ, ನೀನು ತುಪ್ಪದಾಗ ಉಳಿಬೇಕಂದ್ರ ನಾ ಹೆಂಗ್ ನಿಮ್ ಅಣ್ಣನ್ ಮದ್ವೆ ಆಗಿಲ್ಲ ಹಂಗ ನೀನು ನಮ್ಮ ಅಣ್ಣನ್ ಮದ್ವೆ ಆಗ್ಬೋದಲ್ಲ.
ಏನಂದ್ರಿ? ನಿಮ್ಮ ಅಣ್ಣನ ನಾನ್ ಮದುವೆ ಆಗ್ಬೇಕಾ? ಆಗ್ತೀನಿ, ಆದ್ರ ನಾ ಹೇಳ್ದಂಗ್ ಕೇಳಿದ್ರ ಮಾತ್ರ.
ನೋಡ್ರಪ್ಪ, ನಮ್ಮ ಅಣ್ಣನ್ ನೀ ಮದ್ವೆ ಆಗ್ತಿ ಅಂದ್ರ ನಾ ಅಷ್ಟೇ ಅಲ್ಲ, ನಮ್ಮ ಅಣ್ಣನೂ ನಿನ್ ಮಾತ್ ಕೇಳೋಂಗ್ ಮಾಡ್ತೀನಿ.
ನೀವು ನನ್ ಮಾತ್ ಕೇಳ್ತೀರಂದ್ರ ನನ್ ಪ್ಲಾನ್ ಸಕ್ಸಸ್ ಆಗಂಗ್ ಕಾಣಿಸ್ತದ.
ಯಾಕ್ರಪ್ಪ ಏನೋ ವಿಚಾರ ಮಾಡಾತಿ? ಯಾಕ ನಮ್ಮ ಅಣ್ಣಂದ್ರ ನಿಂಗ್ ಇಷ್ಟ ಇಲ್ಲ?
ಹಂಗಂತ ಏನೂ ಇಲ್ಲ ನೀ. ನಮ್ಮ ಅಣ್ಣ ಬರ್ಲಿ, ನಮ್ಮ ಅಣ್ಣನ್ ಜೊತೆ ಮಾತಾಡಿ ಆಮೇಲೆ ಹೇಳ್ತೀನಿ.
ಹೋಗ್ರಪ್ಪ ಹೋಗ. ನೀ ಎಲ್ಲ ಅನ್ಕೊಂಡಿರ್ಬೋದ ನನ್ನಂಗ ಹಠ ಸಾಧಿಸ್ತೀನಂತ, ಆದ್ರ ನಾ ಈ ಮನ್ಯಾಗಿರೋವರ್ಗೂ ಯಾರ್ದು ಅಧಿಕಾರ ನಡೀದಿಲ್ಲ.